ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ತಗೊಂಡಿರೋ ಟಾಪಿಕ್ ಯಾವುದು ಅಂದರೆ ಕಲಿಕಾ ನ್ಯೂನ್ಯತೆ ಅಂತ ಹೇಳ್ಬಿಟ್ಟು ಸೈಕಾಲಜಿಲಿ ಬರುವಂಥದ್ದು. ಅಂದರೆ ಇದು TETಯಲ್ಲಾಗಿರ್ಬೋದು, CETಯಲ್ಲಾಗಿರ್ಬೋದು, ಪ್ರತಿ ಬಾರಿ ಕೂಡ ಒಂದು ಕ್ವಶನ್ ಇದ್ದೇ ಇರುತ್ತೆ ಕ್ವಶನ್ ಪೇಪರ್ನಲ್ಲಿ. ಸೊ ಹಾಗಾಗಿ ನಾನಿವತ್ತು ಈ ಟಾಪಿಕ್ನ ತಗೊಂಡಿದ್ದೀನಿ. ಅಂದರೆ ಮಕ್ಕಳಲ್ಲಿ ಅಸಮರ್ಪಕವಾಗಿ ಒಂದು ಕಲಿಕೆ ಉಂಟಾದಾಗ ಈ ಕಲಿಕಾ ನ್ಯೂನ್ಯತೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಆ ಕಲಿಕಾ ನ್ಯೂನ್ಯತೆನ ನಾವು 7 ರೀತಿಯಾಗಿ ಕಲಿಕಾ ನ್ಯೂನ್ಯತೆಗಳು ಗುರುತಿಸಿದ್ದೀವಿ. ಅಂದರೆ dyslexia, dysgraphia, dysphonia, dyscalculia, dyspraxia, dysphonia ಮತ್ತು ಕ್ಲಾಟ್ರಿಂಗ್ ಅಂತ ಹೇಳ್ಬಿಟ್ಟು 7 ರೀತಿಯಾಗಿ ನಾವು ಕಲಿಕಾ ನ್ಯೂನ್ಯತೆಗಳನ್ನು ನಾವು ನೋಡ್ತೀವಿ. ಆ 7 ಕಲಿಕಾ ನ್ಯೂನ್ಯತೆಗಳನ್ನು ಕೂಡ ನಾನಿವಾಗ ಹೇಳ್ತಾ ಹೋಗ್ತೀನಿ ಒಂದೊಂದನ್ನೇ. ಮೊದಲನೇದಾಗಿ ಡಿಸ್ಲೆಕ್ಸಿಯನ್ನ ತಗೊಂಡ್ರೆ ಮಗು ಓದೋದ್ರಲ್ಲಿ ಉಂಟಾಗುವಂತಹ ನ್ಯೂನ್ಯತೆ ಅಂತ ಹೇಳಿ ಹೇಳ್ತೀವಿ. ಮತ್ತು ಪದಗಳನ್ನು ಗುರುತಿಸೋದಾಗಿರ್ಬೋದು, ಪದ ಜೋಡಣೆಯಲ್ಲಿ ಉಂಟಾಗುವಂತಹ ಸಮಸ್ಯೆಗೆ ನಾವೇನು ಹೇಳ್ತೀವಿ, ಡಿಸ್ಲೆಕ್ಸಿಯಾ ಅಂತ ಹೇಳಿ ಕರಿತೀವಿ. ಇವಾಗ ನಾವು ಸಣ್ಣ ಬರೆಯುವ ಅಂದರೆ ಅವನೇನು ಮಾಡಿರ್ತಾನೆ, ಸಣ್ಣ ಬರೆದಿರ್ತಾನೆ ಅಂತಂದರೆ ಸೂರ್ಯ ಮತ್ತು ಮಗು ಇಲ್ಲಿ ಅರ್ಥ ಬರುವಂಥದ್ದು. ಆದರೆ ಮಗುವಿನಲ್ಲಿ ಕಲಿಕಾ ನ್ಯೂನ್ಯತೆ ಇದೆ ಅನ್ನುವಂಥದ್ದು ಇದರಲ್ಲೇ ನಾವು ಪತ್ತೆ ಹಚ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಎರಡನೇದು ಬಂದರೆ ಡಿಸ್ಪೋನಿಯಾ ಅಂತ ಹೇಳ್ಬಿಟ್ಟು ಪದಗಳ ಉಚ್ಚಾರಣೆಗೆ ಸಂಬಂಧಪಟ್ಟಂತಹ ಇದು ಕಲಿಕಾ ನ್ಯೂನ್ಯತೆ ಆಗಿರುತ್ತೆ. ಅಂದರೆ ಮಗು ಓದುವಾಗ ತಡವರಿಸ್ತಾ ಓದ್ತಾನೆ ಮತ್ತು ಒಂದು ಪದನ ವಿಭಿನ್ನವಾಗಿ ಉಚ್ಚರಿಸ್ತಾ ಹೋಗ್ತಾನೆ. ಸೊ ಇದಕ್ಕೆ ನಾವು ಡಿಸ್ಪೋನಿಯಾ ಅಂತ ಹೇಳಿ ಕರಿತೀವಿ. ಇನ್ನು ಮೂರನೇದು ಬಂದರೆ ಡಿಸ್ಗ್ರಾಫಿಯಾ ಅಂತ ಹೇಳ್ಬಿಟ್ಟು. ಈ ಡಿಸ್ಗ್ರಾಫಿಯಾ ಅಂತಂದರೆ ಮಗು ಬರೆಯುವ ಶೈಲಿಯಲ್ಲಿ ಕೆಲವೊಂದು ನ್ಯೂನ್ಯತೆಗಳನ್ನು ನಾವು ನೋಡ್ತಾ ಹೋಗ್ತೀವಿ, ಅದಕ್ಕೆ ಡಿಸ್ಗ್ರಾಫಿಯಾ ಅಂತ ಹೇಳಿ ಕರಿತೀವಿ. ಇಲ್ಲಿ ಪಿ ಬದಲಿಗೆ ಕ್ಯೂನ ಬರೆಯುವಂಥದ್ದು ಅಥವಾ ಬಿ ಬದಲಿಗೆ ಡಿ ಬರೆಯುವಂಥದ್ದು, ಈ ರೀತಿ ಬರವಣಿಗೆಯಲ್ಲಿ ಕೆಲವೊಂದು ದೋಷಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ನಾಲ್ಕನೇದಕ್ಕೆ ಬಂದರೆ ಡಿಸ್ಕ್ಯಾಲ್ಕುಲಿಯಾ ಅಂತ ಹೇಳ್ಬಿಟ್ಟು, ಇದು ಗಣಿತದ ಒಂದು ಅಂಕಿ ಸಂಖ್ಯೆಗೆ ಸಂಬಂಧಪಟ್ಟಂತಹ ಸಮಸ್ಯೆ ಆಗಿರುತ್ತೆ. ಇಲ್ಲಿ ಮಗು ಅಂಕಿಗಳನ್ನು ಗುರುತಿಸೋದಲ್ಲಿ ವಿಫಲ ಆಗ್ತಾನೆ ಅಂತ ಹೇಳ್ಬಿಟ್ಟು, ಇಲ್ಲಿ 6 ಮತ್ತು 9ಕ್ಕೆ ವ್ಯತ್ಯಾಸ ಗೊತ್ತಿಲ್ಲದೇ ಇರುವಂಥದ್ದು ಮತ್ತು ಗಣಿತದ ಸಮಸ್ಯೆಗಳನ್ನು ತುಂಬ ತಡವರಿಸ್ತಾ ಮಾಡುವಂಥದ್ದು, ಇದಕ್ಕೆ ನಾವು ಡಿಸ್ಕ್ಯಾಲ್ಕುಲಿಯಾ ಅಂತ ಹೇಳಿ ಹೇಳ್ತೀವಿ. ಇನ್ನು ಐದನೇ ಸಮಸ್ಯೆ ಬಂದುಬಿಟ್ಟು ಫ್ರಾಕ್ಸಿಯಾ ಅಂತ ಹೇಳಿ, ಅಂದರೆ ದೈಹಿಕ ಕೌಶಲ್ಯದ ಒಂದು ಕಲಿಕಾ ನ್ಯೂನ್ಯತೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮಗು ನಾನು ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಕೆಲವು ಅರಿವಿಲ್ದೇ ಇರುವಂಥದ್ದಕ್ಕೆ ನಾವು ಡಿಸ್ಪ್ರಾಕ್ಸಿಯಾ ಅಂತ ಹೇಳಿ ಕರಿತೀವಿ. ಇನ್ನು ಡಿಸ್ಪಾಸಿಯಾ ಅಂತಂದರೆ ಇದು ಭಾಷಾ ನ್ಯೂನ್ಯತೆ ಅಂತ ಹೇಳ್ಬಿಟ್ಟು. ಭಾಷಾ ನ್ಯೂನ್ಯತೆ ಅಂತಂದರೆ ಸಂಭಾಷಣೆಯಲ್ಲಿ ಸಮಸ್ಯೆಯನ್ನು ನಾವು ನೋಡ್ತಾ ಹೋಗ್ತೀವಿ ಮಗುವಿನಲ್ಲಿ, ಇದಕ್ಕೆ ನಾವು ಡಿಸ್ಪಾಸಿಯಾ ಅಂತ ಹೇಳಿ ಕರಿತೀವಿ. ಇನ್ನು ಕ್ಲಾಟ್ರಿಂಗ್ ಅಂತ ಹೇಳ್ಬಿಟ್ಟು ಏಳನೇ ಕಲಿಕಾ ನ್ಯೂನ್ಯತೆ ಕ್ಲಾಟ್ರಿಂಗ್ ಅಂತ ಹೇಳ್ಬಿಟ್ಟು, ಇದು ಮಗು ವೇಗವಾಗಿ ಮಾತನಾಡ್ತಿರುತ್ತೆ, ಒಂದು ಆನ್ಸರ್ನ ಹೇಳಿದ್ರೆ ವೇಗವಾಗಿ ಆನ್ಸರ್ ಮಾಡ್ತಾ ಇರುತ್ತೆ ಮತ್ತು ಮಾತಿನ ಶೈಲಿನೇ ವೇಗವಾಗಿ ಇರುವಂತಿರುತ್ತೆ. ಇದಕ್ಕೆ ಕ್ಲಾಟ್ರಿಂಗ್ ಅಂತ ಹೇಳಿ ಕರಿತೀವಿ. ಇದಿಷ್ಟು ಕಲಿಕಾ ನ್ಯೂನ್ಯತೆಗೆ ಸಂಬಂಧಪಟ್ಟಿದ್ದಂಥದ್ದು. ಇಲ್ಲಿ ನಾನು ನಿಮಗೆ ಅಂದರೆ ಪ್ರತಿ ಬಾರಿನೂ ಕೂಡ TET exams ಆಗಿರ್ಬೋದು ಮತ್ತು CET exams ಆಗಿರ್ಬೋದು, ಪ್ರತಿ ಬಾರಿನೂ ಕೂಡ ಈ ಕಲಿಕಾ ನ್ಯೂನ್ಯತೆ ಬಗ್ಗೆ ಒಂದು ಕ್ವಶನ್ನು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡಿದೆ. Thank you.